ಸಿಂಕ್ ತುಂಬಿ ತುಳುಕ್ತಾ ಇದೆ ನಮ್ಮ ಗೊತ್ತೈತಿ, ನಂದೇನು ಮೆರವಣಿಗೆ ಐತೆ ಗೊತ್ತಿಲ್ಲ. ಆಯ್ತು ನೋಡ್ರಿ, ಎಲ್ಲ ಎರಡು ಗಂಟೆಗೆ ಎದ್ದೀನಿ. ಎರಡು ಗಂಟೆಗೆ ಎದ್ದು ಅವ್ರ ಅದೃಷ್ಟ. ಇವಾಗ ಎದ್ದು ನಾನು ಎಂಟೂವರೆ ಆಗ್ತದೆ, ಹೇಳಿ ಆರೂವರೆ ಗಂಟೆ ಪಾಚ್ಕೋತೀನಿ. ಈ ಬಾಂಡೆ ಏಳು ಗಂಟೆವರೆಗೂ ನಾನು ಮುಟ್ಟಲ್ಲ. Good night.
ಮಾಡ್ಕೋಬೇಕೀಗ.
ನಿದ್ದೆ ಬರತೈತಿ, ಕಣ್ಣಾನೆ ಒತ್ತಿ ಒತ್ತಿ ಹಗಲು ಮಾಡ್ತಾಗತ್ತೆ. ಇವತ್ತು ಹೆಂಗು ಶನಿವಾರ, ಮತ್ತೆ ಮಲ್ಕೊಂಬಿಡ್ಲ. ಸರಸಕುರಾರ ಅಂತ ಹಾಡು ಹೇಳ್ತಾ ಇದ್ದಾವೆ ಪಾತ್ರಗಳನ್ನ. ಯಾರು ಮಾತು ಕೇಳೋ ಅವಶ್ಯಕತೆ ಇರಲ್ಲ, ಅವ್ರು ಹಂಗೆ ಅನ್ಸೋದು. ನಾನು ನನ್ನ ಮೇಲೆ ನನಗೆ ಬೇಜಾರ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to the vlog channel. ಇವತ್ತಿನ ವ್ಲಾಗು ನೋಡಿ ಎರಡು ಗಂಟೆಗೆ ಸ್ಟಾರ್ಟ್ ಮಾಡ್ತೇನೆ. ಎರಡು ಗಂಟೆಗೆ ಎದ್ದೆ, ಎರಡು ಗಂಟೆಗೆ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಕೆಲಸ ಆಲ್ರೆಡಿ ಶುರು ಆಯಿತು. ಎದ್ದು ಮುಖ ತೊಳ್ಕೊಂಬಂದೆ, ಕಸ ಹುಡುಗದೆ, ಆಮೇಲೆ ಹೊರಗಿನ ಕಸ ಹುಡುಗದೆ. ಈ ಸದ್ಯ ಏನು ಅಡುಗೆ ಮಾಡಾಕತ್ತೀನಿ ಅಂತ ತೋರಿಸ್ತೀನಿ ನಿಮ್ಗೆ. ಇಷ್ಟು ಬೇಗ ಯಾಕೆ ಎದ್ದೀನಪ್ಪ ಅಂತಂದ್ರೆ ನಿಮಗೂ ಕೂಡ ಗೊತ್ತಾಕೈತಿ. ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ಮಾಡ್ತಾಯಿದ್ದೀನಪ್ಪ ಅಂತಂದ್ರೆ ನೋಡಿರಿ, ಕುಕ್ಕರ್ ಇಟ್ಟಿದ್ದೀನಿ, ನೀರು ಹಾಕ್ಬಿಟ್ಟು ನೀರು ಕುದಿಯೋಕೆ ಇಟ್ಟೀನಿ. ನೀರು ಕುದಿ ಬರಬೇಕು. ಚಾಣಿ ಕೂಡ ಇಟ್ಬಿಟ್ಟಿನಿ ಆಲ್ರೆಡಿ. ಈ ಕಡೆ ಅನ್ನಕ್ಕೆ ಇಟ್ಟೀನಿ. ಹಾಗೆ ಇಲ್ಲಿ ರಾತ್ರಿಯೇ ಕೊಬ್ಬರಿ ಎಲ್ಲ ತುರಿದು ಇಟ್ಕೊಂಡಿದ್ದೆ. ಇದಕ್ಕೆ ಅಥವಾ ಬೆಲ್ಲ ಸಕ್ಕರೆ ಮಿಕ್ಸ್ ಮಾಡ್ಕೋಬೇಕೀಗ.
ನಾನು ಇದನ್ನು ಸಕ್ಕರೆ ಅಥವಾ ಬೆಲ್ಲನ ಮಿಕ್ಸ್ ಮಾಡಿಕೊಂಡು ಏನು ಮಾಡ್ತೀನಪ್ಪ ಅಂತಂತ ಹೇಳಿದ್ರೆ ಕಡುಬು ಮಾಡ್ತೀನಿ. ಕೊಬ್ಬರಿ ಕಡುಬಂತೂ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಹಾಗಾದರೆ ನಮ್ಮ ಉತ್ತರ ಕರ್ನಾಟಕ ಜನಕ್ಕಾದ್ರೆ ಪಕ್ಕಾ ಗೊತ್ತಿರುತ್ತೆ. ಕೊಬ್ಬರಿ ಕಡುಬು ತುಂಬಾ ಚೆನ್ನಾಗಿರ್ತೈತಿ. ಹಂಗಂದ್ರೆ ತಿನ್ನೋ ಟೈಮಲ್ಲಂತೂ ಇವಾಗ ಬೆಳಗ್ಗೆ ಮಾಡಿಟ್ಟು ಸಾಯಂಕಾಲ ತಿನ್ನಬೇಕು, ರಸ ರಸವಾಗಿ ಭಾರಿ ಮಸ್ತಾಗಿರ್ತೈತಿ. ಹಾಗೆ ನೈಟ್ ಮಾಡಿದ್ರು ಬೆಳಗ್ಗೆ ಕೂಡ ತಿನ್ಬೋದು. ಒಟ್ಟು ಅದ್ರ ಒಳಗೆ ರಸ ಅನ್ನೋದು ಬತ್ತ ತಿಳ್ಕೊರ್ ನೀವು, ಭಾರಿ ರುಚಿ ಹತ್ತೈತಿ. ಅದ್ರ ಸಕ್ಕರೆ ಹಾಕೋದ್ಕಿಂತ ಮೇನ್ ಬೆಲ್ಲ ಹಾಕಿದ್ರಂತೂ ಸಖತ್ತಾಗಿ ರುಚಿ ಇರ್ತೈತಿ. ಸಕ್ಕರೆ ಹಾಕಿದ್ರೆ ಅದ್ರ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತಿ. ಈಗ ನಾನು ಬೆಲ್ಲ ಹಾಕಕತ್ತಿಲ್ಲ, ಸಕ್ಕರೆನೇ ಹಾಕಕತ್ತೀನಿ. ಸಕ್ಕರೆ ಯಾಕೆ ಹಾಕಕತ್ತೀನಪ್ಪ ಅಂತಂದ್ರೆ ಬೆಲ್ಲ ಇಲ್ಲ, ಅದಕ್ಕೋಸ್ಕರ ಅರ್ಜೆಂಟಿಗೆ ಮಾಡಕತ್ತೀನಲ್ಲ, ಹಾಗಾಗಿ ಸಕ್ಕರೆನ ಹಾಕೊಳ್ಳೋಗತ್ತೀನಿ. ಹಾಗೆ ಮತ್ತು ಕೊಬ್ಬರಿ ಎರಡಿತ್ತು, ವೇಸ್ಟ್ ಆತೈತಿ, ಇನ್ನೂ ಒಣಗೋದು ಇಲ್ಲ, ಮಳೆ ಅಂತೂ ಕಂಟಿನ್ಯೂ ಆಗಿ ಬರಾಕತ್ತೈತಿ, ಮಾಡದ ಬಿಸಿಲಿಲ್ಲ, ಕೊಬ್ಬರಿ ಹಾಳಾಗ್ತದ. ಕೊಬ್ಬರಿ ಕಡುಬು ಮಾಡಿದ್ರೆ ತಿಂತಾರಲ್ಲ ಅಂತ ಹೇಳ್ಬಿಟ್ಟು ಅದ್ರ ಸಲುವಾಗಿ ನಾನು ಮಾಡಾಕತ್ತೀನಿ ಕೊಬ್ಬರಿ ಕಡುಬು.
ಕೊಬ್ಬರಿ ಒಟ್ಟ ವೇಸ್ಟ್ ಮಾಡೋಕೆ ಹೋಗ್ಬೇಡ್ರಿ, ಒಣಗಿಸಿ ಕೂಡ ಮಾಡ್ಕೋಬೋದು. ಇದರಿಂದ ಇದನ್ನು ಕೊಬ್ಬರಿ ಒಣಗಿಸಿನೂ ಮಾಡ್ಕೋಬೋದು, ಹಸಿನೂ ಮಾಡ್ಕೋಬೋದು. ಆದ್ರೆ ಬೆಲ್ಲ ಹಾಕಿದ್ರೆ ಭಾಳ ಚಲೋ ಅಂತ ನನಗೆ ಅನಿಸ್ತೈತಿ. ಆದ್ರೆ ನನಗೆ ಏನು ಮಾಡೋದು, ಈಗ ಬೆಲ್ಲ ಇಲ್ಲ ಅನಿವಾರ್ಯ, ಹಾಗಾಗಿ ಸಕ್ಕರೆನ ಹಾಕ್ಕೊಳತ್ತೀನಿ. ಸಕ್ಕರೆ ಹಾಕಿದ್ರೆ ಅಷ್ಟು ಟೇಸ್ಟ್ ಇರಲ್ಲ ನನಗೆ ಗೊತ್ತಿರೋ ಪ್ರಕಾರ. ನನಗೆ ಗೊತ್ತಿಲ್ಲ, ನನಗೆ ಇಷ್ಟ ಆಗಲ್ಲ ಸಕ್ಕರೆ ಹಾಕಿದ್ರೆ ಕಡುಬು. ಆದ್ರೆ ಈಗ ಮಕ್ಳಿಗೆ ತಿಂತಾರೋ ಕೊಬ್ಬರಿನೂ ವೇಸ್ಟ್ ಆಕೈತಿ, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದ್ರ ಸಲುವಾಗಿ ಇವತ್ತು ನಾನು ಏನು ಮಾಡಕ್ಕೊಳತ್ತೀನಿ, ಸಕ್ಕರೆ ಹಾಕಿ ಮಾಡಾಕತ್ತೀನಿ. ನಾನು ಯಾವಾಗಲೂ ಬೆಲ್ಲ ಹಾಕಿ ಮಾಡ್ಕೊಳ್ಳೋದು. ನೀವು ಕೂಡ ಅಷ್ಟೇ, ಬೆಲ್ಲ ಅದು ಸಕ್ಕರೆ ಇಷ್ಟ ಇಲ್ಲ ಅನ್ನೋರು ಮಾತ್ರ, ಇಲ್ಲ ಸಾರಿ ಬೆಲ್ಲ ಇಷ್ಟ ಇಲ್ಲ ಅನ್ನೋರು ಮಾತ್ರ ಸಕ್ಕರೆ ಹಾಕೋರಿ. ಇಲ್ಲ ನಮಗೆ ಸಕ್ಕರೆ ಇಷ್ಟ ಅಂತ ಅಥವಾ ಬೆಲ್ಲ ಇಷ್ಟ ಅಂತ ಅನ್ನೋರು ನೀವೇನು ಭೀ ಹಾಕೊಂಡು ಮಾಡ್ಕೊಂಡು ತಿನ್ನಿರಿ. ಆದ್ರೆ ನನಗೆ ಕೇಳಿದ್ರೆ ಬೆಲ್ಲನೇ ಬೆಸ್ಟ್ ಅನಿಸ್ತೈತಿ. ಅದಕ್ಕೆ ಸಕ್ಕರೆ ಮತ್ತು ಏಲಕ್ಕಿ ಪೌಡ್ರ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿನಿ. ಈ ಸದ್ದ ನಾವು ಎಣ್ಣೆ ಹೊಡಿಯೋಣಂತ. ಎಣ್ಣೆ ಅಂದ್ರೆ ಮತ್ತೇನು ಅಂದ್ಕೊಂಡ್ರೇನ, ಔಷಧಿ ತೊಗೋಬೇಕ್ರಿಪ್ಪ. ಬೆಳಗ್ಗೆ ಎದ್ದ ತಕ್ಷಣ ಅದೊಂದು ನನ್ನ ಕೆಲಸ ಫಸ್ಟು. ಎದ್ದ ಮೇಲೆ ಮುಖ ತೊಳ್ಕೊಂಡು ಬಂದಮೇಲೆ ಅದೊಂದು ಕೆಲಸ ನನಗೆ. ಅದನ್ನು ಅಳ್ಳಾಡ್ಸಿ ಅಳ್ಳಾಡಿಸಿ ಬಾಟ್ಲು ಓಪನ್ ಮಾಡಿ ಇವಾಗ ಅದನ್ನು ಕುಡಿಬೇಕು. ಇದು ಮೂರನೇ ಬಾಟ್ಲು. ಸ್ವಲ್ಪ ಎನರ್ಜಿ ಬರ್ತಾ ಇದೆ, ಒಳ್ಳೆಯದು, ತುಂಬ ಒಳ್ಳೆಯದು ಅಂತ ಅನಿಸಿದೆ ನನಗೆ. ಹಾಗಾಗಿ ನಾನು ಮೂರು ಬಾಟಲ್ನ ಇದು ತರಿಸಿದ್ದೀನಿ. ಅದಕ್ಕೆ ನಾನು ಡೈಲಿ ಏನು ಮಾಡ್ತೀನಿ, ಫಸ್ಟ್ ಇದು ಚಹಾ ಕುಡಿಯೋಕ್ಕಿಂತ ಮೊದಲು ಇದನ್ನು ಕುಡಿಬೇಕು. ಚಹಾ ಕುಡಿಯೋದು ಇನ್ನೂ ಒಂದು ತಾಸು ಅರ್ಧ ತಾಸು ಅದು ಅನ್ನಂಗೆ ಇದನ್ನು ಕುಡಿದು ಬಿಡ್ಬೇಕು. ಇದನ್ನು ಹೆಂಗೆ ಕುಡಿತೀನಂದ್ರೆ, ಒಂದು ಈ ಮುಚ್ಚಳ ಐತಲ್ರಿ, ಅದರಲ್ಲಿ ಅರ್ಧ ಹಾಕೋತೀನಿ. ಅರ್ಧ ಹಾಕ್ಕೊಂಡು ಗ್ಲಾಸಿಗೆ ಹಾಕೋತೀನಿ. ಅದು ಏನು ಹೇಳ್ಯಾರ ಡಾಕ್ಟ್ರ್ ಅಂದ್ರೆ, ಫಸ್ಟ್ ಬಾಟ್ಲಿಗೆ ಹಾಕಿ ಅಳ್ಳಾಡ್ಸ್ಕೊಂಡು ಕುಡಿ ಅಂತ ಹೇಳ್ಯಾರ. ಪ್ಲಾಸ್ಟಿಕ್ ಬಾಟ್ಲಾಗ ಬಿಸಿನೀರು ಹಾಕಿದ್ರೆ ಒಂಥರ ಆಗಿಬಿಡ್ತೈತಿ. ಅದು ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ಮುಂಚೆ ಒಂದು ಸ್ವಲ್ಪ ದಿವಸ ಮಾಡಿದೆ, ಬಾಟ್ಲ್ದಾಗ ಹಾಕಿ ಅಳ್ಳಾಡ್ಸಿದ್ರೆ ಬಿಸಿನೀರು ಕಾಯಿಸ್ಕೊಂಡು ಈ ಔಷಧಿನ ಕುಡಿಬೇಕು. ಬಿಸಿನೀರು ಬಾಟಿಲ್ಗೆ ಹಾಕಿದ್ಮೇಲೆ ಅದು ಬೇರೆ ಆಗಕತ್ತ. ಹಾಗಾಗಿ ಬಾಟ್ಲ್ ಬೇಡ ಅಂತ ಗ್ಲಾಸ್ನಾಗೆ ಮೇಲೆ ಕೆಳಗೆ ಮಾಡಿಕೊಂಡು ಅದನ್ನು ನಾನು ಕುಡಿತೀನಿ. ನೋಡಿರಿ, ಗೋಧಿ ಹಿಟ್ಟು ಒತ್ತಟೆ ಒಂದು ತೆಕ್ಕಿ ಕಲಸಿಟ್ಬಿಟ್ಟಿನಿ. ಯಾಕಂದ್ರೆ ಚಪಾತಿ ಭಾಳ ಬೇಕಾಗ್ತಾವು. ಚಪಾತಿ ಯಾಕೆ ಅಷ್ಟು ಭಾಳ ಬೇಕಂದ್ರೆ ಮಕ್ಕಳು ಭಾಳ ಇರ್ತಾರೆ. ಇವ್ರು ಹೋದ ತಕ್ಷಣ ಏನಂದ್ರೆ ಮಕ್ಕಳು ಭಾಳ ಬರ್ತಾರೆ ಅಲ್ಲಿ ಊಟ ಮಾಡ್ಲಿಕ್ಕೆ ಎಲ್ಲರೂ. ಹಾಗಾಗಿ ನಮಗೂ ಏನು ಅನಿಸ್ತೈತೆ ಅಂದ್ರೆ, ಪಾಪ ಮಕ್ಕಳು ಅವರು ತಾಯಿ ತಂದೆ ಯಾವಾಗ ಬರ್ತಾರೋ ಯಾವಾಗಿಲ್ಲ ಗೊತ್ತಿಲ್ಲ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿ ಕಳಿಸ್ತೀನಿ. ಸಿದ್ಧಾರ್ಥನ ಫ್ರೆಂಡ್ಸ್ ಆಗಲಿ, ಭಾಗ್ಯನ ಫ್ರೆಂಡ್ಸ್ ಆಗಲಿ ಎಲ್ಲರೂ ಬರ್ತಾರೆ. ಭಾಗ್ಯನ ಕಡೆ ಜಾಸ್ತಿ ಇಲ್ಲ, ಮೂರೇ ಜನ ಇರೋದವರು. ಆದ್ರೆ ಸಿದ್ಧಾರ್ಥನ ಕಡೆನೇ ಸ್ವಲ್ಪ ಜಾಸ್ತಿ ಹುಡುಗರು ಇರ್ತಾರೆ. ಹಾಗಾಗಿ ಅವರೆಲ್ಲ ಬಂದು ಊಟ ಮಾಡ್ತಾರೆ ಅಂತ ಹೇಳಿ ನಾನು ಏನು ಮಾಡ್ತೀನಿ, ಸ್ವಲ್ಪ ಜಪ ಚಪಾತಿನ ಜಾಸ್ತಿನೇ ಮಾಡಿ ಕೊಟ್ಟು ಕಳಿಸ್ತೀನಿ. ಹಾಗೆ ಅಡುಗೆ ಮಾಡ್ಕೋತ ಅದನ್ನು ಕುಡಿಬೇಕು. ಯಾಕಂದ್ರೆ ಅದನ್ನ ಕುಡ್ಕೊಂಡು ಕೂತ್ಕೊಳ್ಳೋಕ್ಕೂ ಆಗಲ್ಲ, ಅಡುಗೆ ಮಾಡೋದು ಬಿಡೋದಾಗಲ್ಲ. ಹಾಗಾಗ್ಬಿಟ್ಟು ಹಂಗೆ ಕುಡಿಯೋದು ಅಡುಗೆ ಮಾಡೋದು ಎರಡೂ ಮಾಡ್ತೀನಿ ಅಂತ. ನಡು ರಾತ್ರಿ ಎರಡು ಗಂಟೆಗೆ ಯಾರು ಬಂದ್ರಪ್ಪ ಕಳ್ಳರು ಅಂತ ನಾನು ಸಿ ಸಿ ಕ್ಯಾಮ್ರಾದಲ್ಲಿ ನೋಡ್ತಾಯಿದ್ದೆ. ಏನಪ್ಪ ಅಂತಂದ್ರೆ ಇಲ್ಲಿ ಮನೆ ಮುಂದೆ ಅಲ್ಲಿ ಆ ಕಡೆ ಬರ್ತಡೇ ಇದೆ ಅವ್ರದ್ದು. ಹಾಗಾಗಿ ಅಲ್ಲಿ ಬಂದಾರ. ಯಾರಪ್ಪ ಅಂತಂದ್ರೆ ಉಮಾಪತಿ ಸರ್ ಇದ್ದಾರಲ್ಲ, ಅವ್ರದ್ದು ಬರ್ತಡೇ ಐತೆ ಇಪ್ಪತ್ತೇಳನೇ ತಾರೀಕು. ಹಂಗಾಗ್ಬಿಟ್ಟು ಅಲ್ಲಿ ಬರ್ತಡೇಗೆ ಟೆಂಟು ಅದೆಲ್ಲ ಅಲಂಕಾರ ರೆಡಿ ಎಲ್ಲ ಮಾಡಬೇಕಲ್ಲ, ಅದಕ್ಕಾಗಿ ಅಲ್ಲಿ ಬಂದರು. ಅದನ್ನು ನೋಡಿದೆ.
ಈಗ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಕಡುಬು ಮಾಡೋಕೆ ನೋಡಿರಿ ರೆಡಿ ಮಾಡ್ಕೊಳತ್ತೀನಿ. ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕು, ನೀವು ಏನು ಕಾರ್ಚಿಕಾಯಿ ಮಾಡೋಕ್ಕೆಲ್ಲ ತೊಗೋತಿರಲ್ಲ ಆ ರೀತಿ ತೊಗೊಂಡು ಈ ರೀತಿ ಉಳ್ಳಿ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಅದನ್ನು ಸ್ವಲ್ಪ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿ ಅದ್ರಾಗ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಅದನ್ನು ಲಟ್ಟಿಸ್ಕೊಂಡು ಕಡುಬನ್ನ ರೆಡಿ ಮಾಡ್ಕೋಬೇಕು. ಒಂದು ಎಣ್ಣೆ ಬಾಟ್ಲಿ ಓಪನ್ ಮಾಡಿದಾಯಿತು, ಇನ್ನೊಂದು ಬಾಟ್ಲಿ ಓಪನ್ ಮಾಡಿ ಬಂದರೆ ಅಡುಗೆ ಮಾಡೋಕೆ ನಿಂತಂದ್ರೆ ಇವ್ರಿಗೆ ಏನಾರು ಬುತ್ತಿ ಮಾಡಿ ಕಟ್ಟಬೇಕಂದ್ರೆ ಎಣ್ಣೆ ಬಾಟ್ಲಿ ಹೊಸದ ತರ್ಬೇಕ್ರಿ ನಾವು. ಯಾಕಂದ್ರೆ ಚೂಡ ಮಾಡು, ಶೇಂಗಾದ ಹಿಂಡಿ ಮಾಡು, ಶೇಂಗಾದ ಉಂಡೆ ಮಾಡು, ಈ ಅದು ಮಾಡಿ ಕಟ್ಟು, ಇದು ಮಾಡಿ ಕಟ್ಟು ಅಂತ ಹೇಳ್ತಿರ್ತಾರೆ. ಹಂಗಾಗಿ ಐದು ಕೆ ಜಿ ಎಣ್ಣೆ ಡಮಾರ್ ಹದಿನೈದು ದಿವ್ಸಕ್ಕೆ. ನಮ್ಮ ಮನ್ಯಾಗ ಕೇಳ್ತಾರೆ, ಎಣ್ಣೆ ಅಡುಗೆ ಮಾಡ್ತೀವೋ ಅಥವಾ ನೀ ಕೂತ್ಕೊಂಡು ಕುಡಿತೀವೋ, ಅದೇನು ಅಮೃತನಾ ಎಣ್ಣೆ ಕುಡಿಯೋಕ್ಕೆ? ಆ ಥರ ಕೇಳ್ತಾರೆ ನನಗೆ. ಎಣ್ಣೆ ಯಾರಾದರೂ ಕುಡಿಯೋಕ್ಕೆ ಸಾಧ್ಯನಾ? ಎಣ್ಣೆ ಕುಡಿತಾರ್ರೀ, ಅಡುಗೆ ಎಣ್ಣೆ ಯಾರಾದರೂ ಕುಡಿತಾರಾ ಹೇಳ್ರಿ? ನನಗೆ ಹಂಗೆ ಕೇಳ್ತಾರೆ, ನೀನು ಅಡುಗೆ ಎಣ್ಣೆ ಕುಡಿತೀಯೋ ಅಥವಾ ಅಡುಗೆ ಮಾಡ್ತೀಯೋ? ನಾನು ಕುಡಿಯಲ್ಲ, ಅಡುಗೆನೇ ಮಾಡೋದು. ಅದು ಅಮೃತ ಅಲ್ವಲ್ಲ ಕುಡಿಯೋಕ್ಕೆ. ಹಾಗಾಗಿ ಈ ರೀತಿ ಸ್ವಲ್ಪ ಎಲೆನ ಲಟ್ಟಿಸ್ಕೊಂಬಿಟ್ಟು ಅದ್ರಾಗ ಒಂದು ಚಮಚದಿಂದ ಅದನ್ನು ತುಂಬಬೇಕು. ನಾವೇನಾರು ಕೈಲೇ ತುಂಬಿದೆ ಅಂತ ತಿಳ್ಕೊರಿ, ಆ ಸಕ್ಕರೆ ಅಂಟು ಕೈಗೆ ಅಂಟ್ಕೊಂಡು ಆಮೇಲೆ ಎಲೆನ ಮಡ್ಚೋಕ್ಕಾಗೋದಿಲ್ಲ. ಹಾಗಾಗಿ ಏನು ಮಾಡಬೇಕು, ಚಮಚದಲ್ಲೇ ಒಂದು ಎರಡು ಚಮಚ ಅಥವಾ ಮೂರು ಚಮಚ ಹಾಕೋಬೇಕು. ಸ್ವಲ್ಪ ಎಲೆ ದೊಡ್ಡದಾಯ್ತು, ಹಾಗಾಗಿ ಮೂರು ಚಮಚ ಹಾಕ್ಕೊಂಡು ಅಷ್ಟು ದೊಡ್ಡ ಮಾಡ್ಬರ್ತೈತಿ. ಕರೆಕ್ಟಾಗಿ ಚಮಚ ಸಣ್ಣ ಚಮಚ ಬರ್ತೈತಲ್ಲ, ಅದರಲ್ಲೇ ಎರಡೇ ಚಮಚ ಹಿಡಿಬೇಕು, ಅಷ್ಟೇ ಎಲೆ ಮಾಡ್ಕೋಬೇಕು. ಒಂದು ಸ್ವಲ್ಪ ಇದು ದೊಡ್ಡದೈತೆ, ಯಾಕಂದ್ರೆ ಹಿಟ್ಟು ಚಪಾತಿಗೆ ಏನಾದಿದ್ದೆಲ್ಲ ಮೆತ್ತಗಿತ್ತು, ಪರವಾಗಿಲ್ಲ ಬಿಡು ಅಂತ ಹಾಗೆ ಮಾಡಿಕೊಂಡೆ. ಈ ಥರ ಮುಚ್ಕೊಂಡು ನೀನು ನೋಡ್ರಿ, ಅದೆಲ್ಲ ಕ್ಲೋಸ್ ಆಯಿತು ನೋಡಿರಿ. ಆ ಥರ ಮಾಡ್ಕೊಂಡಾದ್ಮೇಲೆ ಈ ಥರ ಸುತ್ತಬೇಕು. ಇಲ್ಲಿ ಮಾಡ್ತಾಯಿದ್ದೀನಿ ನೋಡಿರಿ, ಮುರುಗಿ ಮುರುಗಿ ಮಾಡ್ತಾಯಿದ್ದೀನಲ್ಲ, ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡ್ರೆ ಕಡುಬು ಅನ್ನೋದು ಓಪನ್ ಆಗೋದಿಲ್ಲ ಕುದ್ದು. ಕೆಲವೊಂದು ಕಡುಬು ಏನಾಗ್ತಾವೆ, ಕುದ್ದ ಮೇಲೆ ಓಪನ್ ಆಗ್ತಾವೆ. ಈ ರೀತಿ ಮಾಡ್ಕೊಳ್ಳೋದ್ರೆ ನೋಡೋಕೆ ಡಿಸೈನ್ ಆಗಿ ಇರ್ತೈತಿ, ಹಂಗಲ್ಲಿ ಕುದ್ರೆ ಓಪನ್ ಆಗಲ್ಲ, ಮಕ್ಳಿಗೆ ತಿನ್ನೋಕೆ ಕೂಡ ಇಷ್ಟ ಆಕೈತಿ. ಹಾಗಾಗಿ ನಾನು ಎಲ್ಲ ಕಡುಬನ್ನ ಅದೇ ಥರ ಮಾಡ್ಕೋತೀನಿ. ಎಲ್ಲ ಅದೇ ಥರ ಅಂದರೆ ಅದೇ ಥರ ಮಾಡ್ಕೊಂಡಲ್ಲ, ನಾನು ಒಂದು ಅಡುಗೆ ಮಾಡೋಕೆ ನಿಂತಂದ್ರೆ ಅದರ ಒಳಗೆ ವಿಚಿತ್ರ, ತುಂಬ ವಿಚಿತ್ರವಾಗೇ ಮಾಡಿಬಿಡ್ತೀನಿ. ಯಾಕಪ್ಪ ಅಂತಂದ್ರೆ ಒಂದೇ ಥರ ಮಾಡಲ್ಲ. ಒಟ್ಟು ಮಕ್ ತಲೆಯಾಗ ಏನೇನು ಬರ್ತೈತೆ ಆ ಡಿಸೈನ್ಗಳೆಲ್ಲ ಮಾಡಿ ಮಾಡಿ ಹಾಕ್ಬಿಡೋದೆ, ಒಂದೇ ಥರ ಮಾಡಲ್ಲ. ಈ ಸದ ಏನು ಮಾಡತ್ತೀನಿ, ಕಾರ್ಚಿಕಾಯಿ ಥರ ಮಾಡಿ ಹಾಕಕತ್ತೀನಿ. ಮತ್ತು ನೆಕ್ಸ್ಟ್ ಯಾವ ಥರ ಮಾಡ್ತೀನಿ ಅಂತ ನೋಡಿರಿ ನೀವು, ಗೊತ್ತಾಕೈತಿ ನಿಮಗೆ. ಈ ಸದ್ದ ಅದನ್ನೆಲ್ಲ ಮಾಡಿ ಒಂದು ಚಾಣಿ ಆಗೈತಿ, ಅದನ್ನ ಚಾಣೆ ಕುದಿಯೋಕೆ ಇಟ್ಟೀನಿ ನೋಡಿರಿ. ಎಮ್ಮೆ ಕರ ಆಕಳ ಕರ ಎಲ್ಲ ಆಗ್ಯಾವ ಕಡುಬುಗಳು. ಏನು ಮಾಡೋದು, ಅವಸರ್ನಾಗ ಜಲ್ದಿ ಜಲ್ದಿ ಮಾಡ್ಬೇಕಂತ ಅವಸರ ಮಾಡೋಕೆ ಹೋಗಿ ಎರಡು ಕಡುಬು ಆಲ ಎಮ್ಮೆ ಕರನ ಆಗ್ಬಿಟ್ಟವು. ಹೋಗಲಿ ಬಿಡು ಅಂತ ಏನು ಮಾಡಿದೆ, ಅದನ್ನೇ ಬೇಯಿಸ್ಕೊಂಡೆ. ದೊಡ್ಡ ಏನಾಯಿತು ನಾನು ತಿನ್ನಬೇಕು. ಯಾಕಪ್ಪ ಅಂತಂದ್ರೆ ಅದನ್ನೆಲ್ಲ ಮ ಜನಗಳ ಮಧ್ಯೆ ಕಳಿಸ್ಬಿಟ್ರೆ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗತ್ತೆ ನಂದು. ಅದಕ್ಕೋಸ್ಕರ ಬೇಡ ಬಿಡು ಅಂತ ಹೇಳ್ಬಿಟ್ಟು ಅದನ್ನೇನು ಮಾಡಿದೆ, ಕಡುಬನ್ನ ನೋಡಿದಾಗ ಒಂಥರ ಶಾಕ್ ಆಗೋಯ್ತು. ಚೆನ್ನಾಗಿ ಬೆಂದಾವು ಬಿಡು ತೆಗಿ ಅಂತ ನಾನು ಗೋಧಿ ಹಿಟ್ಟು ನಾದಿ ಇಟ್ಕೊಂಡಿದ್ನಲ್ಲ ಅದೇ ಪುಟ್ಟಿ ಹಾಕ್ಕೊಂಡೆ. ಯಾಕಂದ್ರೆ ಇನ್ನೊಂದು ಪುಟ್ಟಿ ಹಾಕಿದ್ರೆ ಮತ್ತೆ ತೊಳ್ಯಾಕೆ ಮೂಲಕ್ಕಿತ್ತು, ಅದೇ ಪುಟ್ಟಿ ಹಾಕಿದ್ರೆ ಹೆಂಗಿದ್ರು ಖಾಲಿ ಆತಂತೆ ಅದ್ರಾಗ ಹಾಕ್ಕೊಂಡು ತೆಗೆದೆ ಮತ್ತು ಇಷ್ಟು ಮಾಡಿಟ್ಕೊಂಡಿದ್ದೆ. ಅದರಲ್ಲಿ ಒಂದು ವಿಚಿತ್ರವಾಗಿ ಇಲ್ಲಿ ಮಾಡಿಟ್ಟಿನಿ ನೋಡಿರಿ. ಈ ಥರ ಈ ಥರ ಮಾಡಿದ್ರೂ ಸ್ವಲ್ಪ ಮಕ್ಕಳಿಗೆ ಇಷ್ಟ ಆಗ್ತದಂತ ಏನು ಮಾಡೀನಿ, ಇದನ್ನು ಆ ರೀತಿಯೂ ಮಾಡಿ ಹಾಕ್ಕೊಂಡಿನಿ. ಮತ್ತೊಂದು ಚಾಣಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಈಗ ಬೇಯ್ಸಕ್ಕೆ ಇಡಾಕತ್ತೀನಿ. ಇದೇ ಥರ ಎಲ್ಲ ಕಡುಬುಗಳನ್ನ ಬೇಯಿಸ್ಕೋಬೇಕು. ಇದು ತುಂಬಾ ಒಳ್ಳೆಯದು ಮ ಆರೋಗ್ಯಕ್ಕಂತೂ. ನಾನು ಇದ್ರದ್ದು ರೆಸಿಪಿ ತುಂಬ ರೀತಿಯೂ ಮಾಡಿ ಹಾಕಿದ್ದೀನಿ ನನ್ನ ತುಳಜಾ ಅಡುಗೆ ಮನೆ ಚಾನಲಲ್ಲಿ. ಇದರಿಂದ ಏನು ಪ್ರಯೋಜನ ಇದೆ ಅಂತ ಕೂಡ ನಾನು ಹೇಳಿದ್ದೀನಿ, ಮತ್ತೊಮ್ಮೆ ಹೇಳಾಕತ್ತೀನಿ. ತುಂಬಾ ಒಳ್ಳೆಯದು ಕೊಬ್ಬರಿ ಕಡುಬು. ಅದರಲ್ಲಿ ಒಣ ಕೊಬ್ಬರಿ ಕಡುಬು ಬೆಲ್ಲ ಹಾಕಿ ಮಾಡಿದ್ರಂತೂ ಸಖತ್ತಾಗಿ ಇರ್ತೈತಿ, ತಿನ್ನೋಕ್ಕೂ ಸಖತ್ತಾಗಿರ್ತೈತಿ, ದೇಹಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಶಕ್ತಿ ಮಾತ್ರ ಭಾರಿ ಬರ್ತೈತಿ. ಒಂದು ವಾರದ ಒಂದು ಎರಡು ಮೂರು ಸತಿ ಆದರೂ ತಿನ್ಬೇಕಿದು. ನೋಡಿರಿ, ಈ ಥರ ಡಿಸೈನ್ಗಳನ್ನ ನಾನು ಮತ್ತೆ ಮಾಡ್ಕೊಂಡಿನಿ. ಇದು ಏನೈತಲ್ರಿ ಮೂರು ಮೂಲೆ ಡಿಸೈನ್, ಆ ಮೂರು ಮೂಲೆ ಡಿಸೈನ ಅದು ನಮ್ಮವ್ವನ ಕಡುಬು ಅದು. ಯಾಕಂದ್ರೆ ನಮ್ಮವ್ವ ಯಾವಾಗಲೂ ಹಂಗೆ ಮಾಡ್ತಾಳೆ ಕಡುಬು, ಹಾಗಾಗಿ ನಮ್ಮವ್ವ ನೆನಪಾದಾಗೆಲ್ಲ ಆ ಥರ ಕಡುಬು ಮಾಡ್ತೀನಿ. ಇದೇನು ಮಾಡಿದ್ನಲ್ಲ ಚೈನೀಸ್ ಕಡುಬು, ಅದು ಇನ್ನೊಂದು ಥರ ಇತ್ತಲ್ಲ, ಅದು ಸಮೋಸ ಮೋಮೋಸ ಏನೋ ಮಾಡ್ತಾರಲ್ಲ ಆ ಥರ ಅದು. ಹಾಗಾಗಿ ಮತ್ತೆ ಒಂದು ನಲ್ವತ್ತು ಮೂವತ್ತು ಚಪಾತಿ ಮೇಲೆ ಅದು ಅದನ್ನ ಚಪಾತಿ ಮಾಡಿಟ್ಟು ಇನ್ನು ಬೆಂಡೆಕಾಯಿ ಪಲ್ಯ ಮಾಡ್ಕೋಬೇಕು. ಬೆಂಡೆಕಾಯಿ ಪಲ್ಯ ಮಾಡೋಕ್ಕಿಂತ ಮೊದಲು ಏನು ಮಾಡಬೇಕಪ್ಪ ಅಂತಂದರೆ ಸದ್ ನಾನು ಚಟ್ನಿ ಪುಡಿ ಮಾಡ್ಕೋಬೇಕು. ಚಟ್ನಿ ಪುಡಿ ನಾನು ಸಿದ್ಧಾರ್ಥ ಅಂದ್ರೆ ಭಾರಿ ಇಷ್ಟ. ಸಿದ್ಧಾರ್ಥನ ದೋಸ್ತ ಅದನ್ರಿ ಶಾಪುರದ ಒಂದು ಹುಡುಗ, ಅವನಿಗೆ ತುಂಬ ಇಷ್ಟ ಅಂತ. ನಮ್ಮ ಸಿದ್ಧಾರ್ಥ ಅವ ತಿನ್ನೋದಕ್ಕಿಂತ ಫಸ್ಟ್ ಅವನಿಗೆ ಅವನಿಗೋಸ್ಕರ ಕೇಳ್ತಾನೆ, ಮಮ್ಮಿ ಅವ್ನಿಗೆ ತುಂಬಾ ಇಷ್ಟ, ಅದು ಮಾಡಿ ಕಳಿಸ್ರಿ ಅಂತ. ಸರಿ ಆಯ್ತಪ್ಪ ಅಂತ ಅವನಿಗೋಸ್ಕರ, ಇದು ಸಿದ್ಧಾರ್ಥಗಲ್ಲ, ಸಿದ್ಧಾರ್ಥನ ಫ್ರೆಂಡ್ಗೋಸ್ಕರ ನಾನು ಈ ಚಟ್ನಿ ಪುಡಿನ ಮಾಡಾಕತ್ತಿದ್ದೆ ಇವತ್ತು. ಅವ್ರಿಗೆ ಇದನ್ನು ಅವನು ತಿಂತಾನೋ ಇವನು ತಿಂತಾನೆ. ಆದರೆ ನಾನು ಸಿದ್ಧಾರ್ಥ ಸ್ವಲ್ಪ ತಿನ್ನೋದು ಕಮ್ಮಿ, ಶೇಂಗಾದ ಹಿಂಡಿದ್ರೆ ಚಂದ ತಿಂತಾರೋ. ಆ ಹುಡುಗ ತುಂಬ ಇಷ್ಟ ಆಗ್ಯದ ಅಂದ. ನಾನು ಈಗ ನಾ ಭಾಗ್ಯ ಹೇಳಿದ್ಲು, ನನ್ನ ಫ್ರೆಂಡಿಗೆ ನೀನು ಮಾಡೋ ಚಿತ್ರಾನ್ನ ತುಂಬ ಇಷ್ಟ ಅಮ್ಮ, ಚಟ್ನಿ ಪುಡಿ ಹಾಕಿ ಮಾಡ್ತೀಯಲ್ಲ ಅದನ್ನು ಮಾಡ್ಕೊಂಬನ್ರಿ ಅಂತ. ಅವರಿಗೂ ಆಯಿತು ಇವರಿಗೂ ಆಯಿತು. ಇವರಿಬ್ಬರು ಹೆಂಗದ ನೋಡ್ರಿ, ತಮಗೆ ಬೇಕೇನೋ ಅದನ್ನೇ ಹೇಳಿಲ್ಲ, ಅವ್ರ ಫ್ರೆಂಡಿಗೆ ಏನು ಬೇಕೋ ಅದನ್ನೇ ಹೇಳಿದ್ರು. ಸರಿ ಆಯಿತು ಅಂತ ಅದನ್ನೇ ಮಾಡೋಣ ಅಂತ ನಾನು ಚಟ್ನಿ ಪುಡಿಗೆ ಸ್ವಲ್ಪ ಎಲ್ಲ ಎರಡೆರಡು ಚಮಚ ಹಾಕಿ ಮಾಡ್ಕೊಳತ್ತಿದ್ದೆ. ಎರಡೆರಡು ಚಮಚ ಹಾಕಿ ಮಾಡ್ಕೊಂಡ್ರೆ ಸಾಕು, ಒಂದು ತಾಟೆ ಆಗ್ಬಿಡ್ತೈತೆ, ಅಂದ್ರೆ ಒಂದು ದೊಡ್ಡ ಡಬ್ಬಿನೇ ಆಗ್ಬಿಡ್ತೈತೆ ಚಟ್ನಿ ಪುಡಿ ಅಷ್ಟು ಆಗ್ತದೆ. ಹಾಗಾಗಿ ಅದನ್ನೇನು ಮಾಡಿದೆ, ಫಸ್ಟ್ ಕರಿಬೇವು ಹುರಿದು ತಕ್ಕೊಂಡೆ. ಆಮೇಲೆ ಎರಡು ಚಮಚ ಕಡಲೆಬೇಳೆ ಹಾಕ್ಕೊಂಡು ಅದನ್ನ ಹುರ್ಕೊಳಕತ್ತೀನಿ. ಎಲ್ಲ ಕಾಳು ದಿನಸುಗಳನ್ನ ಈ ರೀತಿ ಹುರ್ಕೊಂಡು ಮಾಡ್ಕೋಬೇಕು. ನಾನು ಏನೆಲ್ಲ ಹಾಕಿದ್ದೀನಿ ಅಂತ ನೋಡಿ.
ಇದಕ್ಕೇನೆಲ್ಲ ಹಾಕಿದ್ದೀನಿ ನೋಡ್ರಿ, ಹೆಸರುಬೇಳೆ, ಪುಟಾಣಿ ಮತ್ತು ಉದ್ದಿನಬೇಳೆ, ಮೆಂತೆ. ಮೆಂತೆ ಸ್ವಲ್ಪ ಹಾಕ್ಕೋಬೇಕು, ಉದ್ದಿನಬೇಳೆ ಸ್ವಲ್ಪ ಹಾಕ್ಕೋಬೇಕು. ಆಮೇಲೆ ಸಾಸಿವೆ, ಜೀರಿಗೆ, ಎಳ್ಳು ಎಲ್ಲ ಸಣ್ಣ ಸ್ಪೂನ್ ಬರುತ್ತಲ್ಲ ಅದರಿಂದ ಒಂದೊಂದು ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡಿನಿ. ಶೇಂಗದ ಕಾಳು ಸುಮ್ಮನೆ ಟೇಸ್ಟಿಗಂತ ಸ್ವಲ್ಪ ಹಾಕ್ಕೊಂಡಿರೋದು ಎರಡು ಸ್ಪೂನಷ್ಟು. ಇಲ್ಲಿ ನಾನು ಜಾಸ್ತಿ ಹಾಕ್ಕೊಂಡಿರೋದಂದ್ರೆ ಪುಟಾಣಿ, ಪುಟಾಣಿನೇ ಜಾಸ್ತಿ ಹಾಕ್ಕೋಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಇವಾಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು, ಪೌಡ್ರ್ ಮಾಡ್ಕೋಬೇಕು. ಇದು ಸ್ವಲ್ಪ ತಣ್ಣಗಾಗಲಿ, ಪೂರ್ತಿ ತಣ್ಣಗಾಗ್ಬಿಡ್ಬೇಡ್ರಿ, ಸ್ವಲ್ಪ ಉಗುರು ಬೆಚ್ಚಗಾದ ಟೈಮಲ್ಲಿ ಆವಾಗ ನೀವು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಪೂರ್ತಿ ತಣ್ಣಗಾಗಕ್ಕೆ ಬಿಟ್ರೆ ಅಂದ್ರೆ ಇದು ಮತ್ತೆ ಕರಿಬೇವೆಲ್ಲ ಮೆತ್ತಗಾಗಬಾರ್ದು. ಹಿಂಗೆ ಗರಿ ಗರಿಯಾಗಿರೋಷ್ಟರಲ್ಲೇ ನಾವು ಇದನ್ನು ಮಿಕ್ಸಿ ಮಾಡ್ಕೊಂಬಿಡ್ಬೇಕು.
ಇದಕ್ಕೆ ನೀವು ಇದನ್ನೇ ಹಾಕ್ಬೇಕಂತೇನಿಲ್ಲ, ಏನು ಕಾಳು ಇರ್ತಾವೋ ಅದು ಕೂಡ ಹಾಕಿ ಮಾಡ್ಕೋಬೋದು. ಆದರೆ ಈ ರೀತಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಕೊಡ್ತೈತಿ. ಇದಕ್ಕೆ ನೀವು ಬೇಕಂದ್ರೆ ಬೆಳ್ಳುಳ್ಳಿ ಕೂಡ ಹಾಕೋಬೋದು. ಅಂದ್ರೆ ನೀವು ಚಟ್ನಿ ಪುಡಿ ಇದು ಮಾಡಿ ಇಟ್ಕೊಂಡು ತಿಂತೀರಂದ್ರೆ, ನಾನು ಏನು ಮಾಡಕತ್ತೀನಿ ಇಲ್ಲಿ ಜಸ್ಟ್ ಅನ್ನಕ್ಕೆ ಮಾತ್ರ ಹಾಕಕ್ಕಂತ ಹೇಳಿ ಮಾಡಕತ್ತಿದ್ದು. ಸಪ್ರೇಟಾಗಿ ಅನ್ನದ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ತಿನ್ನೋರಾದ್ರೆ ಇದಕ್ಕೆ ಬೆಳ್ಳುಳ್ಳಿನ ಹಾಕೋಬೇಕು. ನಾನಿಲ್ಲಿ ಏನು ಮಾಡಕತ್ತೀನಿ, ಅನ್ನ ಒಗ್ಗರಣೆ ಮಾಡೋಕೆ ಇದನ್ನು ಈ ಪೌಡ್ರನ್ನ ಬಳಸಬೇಕು ಅಂತ ಹೇಳ್ಬಿಟ್ಟು ಏನು ಮಾಡ್ತೀನಿ, ಬರೀ ಪೌಡ್ರ್ ಮಾಡಿ ಇಟ್ಕೋತೀನಿ. ಅದನ್ನು ಒಗ್ಗರಣೆ ಮಾಡೋ ಟೈಮಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಆಮೇಲೆ ಈ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಅದು ಕೂಡ ಇವಾಗ ಅನ್ನ ರೆಡಿ ಮಾಡಿ ತೋರಿಸ್ತೀನಿ ನಿಮ್ಗೆ. ಇದನ್ನೀಗ ಮಿಕ್ಸಿ ಮಾಡ್ಕೋತೀನಿ. ಸಾರಿ, ನಾನು ಮೆಣಸಿನ್ಕಾಯಿ ಹೇಳೋದೇ ಮರ್ತೋಗಿದ್ದೀನಿ. ಒಂದು ಹತ್ತು ಗುಂಟೂರು ಮೆಣಸಿನ್ಕಾಯಿ, ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಹಾಕೋರಿ ಇದಕ್ಕೆ. ಮತ್ತು ಉಪ್ಪು ಕೂಡ ಹಾಕ್ಕೋಬೇಕು. ಉಪ್ಪು ಹಾಕೋದು ನಾನು ಮರ್ತೋಗಿದ್ದೆ. ಉಪ್ಪು ಅಷ್ಟೇ, ಇದಕ್ಕೆ ಎಷ್ಟು ಬೇಕು ನೋಡಿಕೊಂಡು ನೀವು ಉಪ್ಪನ್ನ ಹಾಕ್ಕೋಬೋದು. ಬೇಕಂದ್ರೆ ಮೇಲೇ ಹಾಕೋಬೇಕಾಗತ್ತೆ. ಚಟ್ನಿ ಪುಡಿ ಮಾಡ್ಬೇಕಂದ್ರೆ ನೀಟಾಗಿ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡು ನೀವು ಚಟ್ನಿ ಪುಡಿನ ಮಾಡಿ ಇಟ್ಕೋಬೋದು. ಇದು ನಾನೇನು ತುಂಬ ದಿವಸ ಇಡಲ್ಲ, ಹಾಗಾಗಿ ಮೆಣಸಿನ್ಕಾಯಿನು ಹುರಿಯೋಕ್ಕೆ ಹೋಗಿಲ್ಲ, ಹಾಗೆ ಹಾಕ್ಕೊಂಡೆ. ಮರ್ತೋಯ್ತಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆಂದಾಗಿ ನೀವು ಫ್ರೈ ಮಾಡಿ ಹಾಕ್ಕೊಡು. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಎಣ್ಣೆ ಹಾಕೋಕೆ ಹೋಗ್ಬಾರ್ದು. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಎಷ್ಟು ಬೇಕು ನೋಡಿರಿ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೀನಿ. ಚಟ್ನಿ ಪುಡಿ ರೆಡಿ ಆಯಿತು. ಸ್ವಲ್ಪ ಕರಿಬೇವು ಕಮ್ಮಿ ಆಯ್ತು ಇದಕ್ಕೆ, ಹಾಗಾಗಿ ಸ್ವಲ್ಪ ಬೆಳ್ಳಗಾಗೈತಿ. ಇಲ್ಲಾಂದ್ರೆ ಇದು ಹಸಿರಾಗೆ ಬರ್ತೈತಿ, ಗ್ರೀನ್ ಕಲರೇ. ಸ್ವಲ್ಪ ಕಮ್ಮಿ ಆಗೈತಿ. ನಮ್ಮ ಮಿಕ್ಸರ್ ಜಾರ್ ಸರಿ ಇಲ್ಲ ನೋಡಿರಿ, ಮೆಣಸಿನ್ಕಾಯಿ ಒಂದೊಂದು ಹಂಗೆ ಉಳ್ಕೊಂಡೈತಿ. ನಡಿತೈತಿ, ಏನಾಗೋದಿಲ್ಲ, ಒಗ್ಗರಣೆ ಅನ್ನ ಮಾಡೋದಕ್ಕೆಲ್ಲ ನಡಿತೈತಿ.
ಚಟ್ನಿ ಪುಡಿ ರೆಡಿ ಮಾಡಿಟ್ಟು ಎಲ್ಲ ಅಡುಗೆನೂ ಆಯ್ತು ನೋಡಿರಿ. ಎರಡು ಪ್ಯಾಕೆಟ್ ಬಿಸ್ಕೆಟು, ಎರಡು ಪ್ಯಾಕೆಟ್ ಚೋಡ, ಎರಡು ಪ್ಯಾಕೆಟ್ ಮಿಕ್ಚರು ಇದೆಲ್ಲ ರೆಡಿ ಮಾಡಿ ಇಟ್ಟೀನಿ. ಹಾಗೆ ಮತ್ತು ಇಲ್ಲಿ ಬೆಂಡೆಕಾಯಿ ಪಲ್ಯ, ಕಡುಬು ಮತ್ತು ಅನ್ನ ನೋಡಿ, ಕರಿಬೇವಿನ ಚಿತ್ರಾನ್ನ ಎಷ್ಟು ಉದುರಾಗಿ ಎಷ್ಟು ಮಸ್ತ್ ಬಂದೈತೆ ಅಂದ್ರೆ ಒಳ್ಳೆ ಘಮ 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 ಅನ್ನತೈತ್ರಿ. ಈ ಥರ ಅನ್ನ ಮಾಡಿಬಿಟ್ರೆ ಮಕ್ಕಳು ಮಸ್ತಾಗಿ ತಿಂತಾರೆ. ಇದನ್ನು ನೀವು ಫಂಕ್ಷನ್ಗಳಲ್ಲಿ ಕೂಡ ಮಾಡ್ಕೋಬೋದು. ಏನಾದರೂ ಫಂಕ್ಷನ್ ಇದ್ದಾಗ, ಚಿಕ್ಕ ಚಿಕ್ಕ ಫಂಕ್ಷನ್ ಆಗಲಿ ದೊಡ್ಡ ಫಂಕ್ಷನ್ ಆಗಲಿ ಯಾವುದಕ್ಕಾದ್ರೂ ಮಾಡ್ಕೋಬೋದು, ಭಾರಿ ಮಸ್ತ್ ಇರ್ತೈತಿ. ಚಿತ್ರಾನ್ನ ಬದಲು ಇನ್ನು ಇದನ್ನು ಸ್ಟಾರ್ಟ್ ಮಾಡಿರಿ. ಚಪಾತಿ ರೆಡಿ ಆಗೈತಿ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿನಿ. ಇದನ್ನೆಲ್ಲ ಬ್ಯಾಗಿಗೆ ಹಾಕಬೇಕು. ಇನ್ನು ರೊಟ್ಟಿ ಅದಾವು, ರೊಟ್ಟಿ ಕೂಡ ಕವರಿಗೆ ಹಾಕಿ ತೆಗೆದಿಡ್ಬೇಕು. ಅದನ್ನ ತೋರ್ಸೋದು ಮರ್ತೋಯ್ತು. ಒಟ್ಟು ಮರ್ತೋಗೋದ ಕೆಲಸ ಅನ್ನೋದು ನನ್ನ ಕೆಲಸನೇ ಅದೇ, ಮರುವು ಅಷ್ಟೇ. ನಾನು ನಾನೇ ಮರುವು, ಮರುವೇ ನಾನು, ಈ ಥರ ನನ್ನ ಬದುಕು ನೋಡ್ರಿ. ಇದನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟೀನಿ. ಇಲ್ಲಿ ಚಹಾ ಕುದಿಯಕ್ಕೆ ಇಟ್ಟೀನಿ. ಅವ್ರಿಗೆ ಬಿಸಿ ಸ್ನಾನ ಕಳಿಸ್ದೆವು. ಕಳಿಸ್ಬಿಟ್ಟು ಇವಾಗ ನಂದು ಇಷ್ಟೆಲ್ಲ ಕೆಲಸ ಮುಗೀತು. ಇನ್ನು ಐತೆ ನೋಡ್ರಿ ಈ ಅಲಂಕಾರ ಎಲ್ಲ ಹರಡಿದೆಲ್ಲ, ಇದನ್ನೆಲ್ಲ ಸ್ವಚ್ಛ ಮಾಡೋದ್ರಾಗ ಮೆರವಣಿಗೆ ಬಂದ್ಬಿಡ್ತೈತೆ ನಂದು.
ಆಯ್ತು ನೋಡ್ರಿ, ಎಲ್ಲ ಅಡುಗೆ ಮಾಡಿ ಎಲ್ಲ ಮಾಡಿ ಬಾಕ್ಸಿಗೆ ಹಾಕಿ ರೆಡಿ ಮಾಡಿ ಬ್ಯಾಗ್ ಕೊಟ್ಟು ಕಲಿಸ್ಬಿಟ್ಟೆ. ಎಷ್ಟಾಯ್ತು ಟೈಮ್? ಐದೂವರೆ ಐತ್ರಿ. ಎಲ್ಲ ಮಾಡಿ ಮುಗಿಸೋಷ್ಟಿಗೆ ಟೈಮ್ ಐದೂವರೆ ಐತಿ. ಇಷ್ಟು ಟೈಮ್ ಆಕೈತೆ ನೋಡಿ. ಎರಡು ಗಂಟೆಗೆ ಎದ್ದೀನಿ. ಎರಡು ಗಂಟೆಗೆ ಎದ್ದು ಇಷ್ಟೊತ್ತು ಆಯ್ತು ಕೆಲಸ ನೋಡ್ರಿ, ಇನ್ನೂ ಕತ್ಲೈತಿ.
ಜಲ್ದಿನೇ ಹೋಗಿದ್ರೆ ಸ್ವಲ್ಪ ಟ್ರೈನ್ ಜಲ್ದಿ ಸಿಗ್ತಿತ್ತೇನೋ ಗೊತ್ತಿಲ್ಲ. ಇವಾಗ ಎಷ್ಟೊತ್ತಿಗೆ ಸಿಗ್ತದಂತನೂ ಗೊತ್ತಿಲ್ಲ, ಎಷ್ಟೆಷ್ಟು ಟೈಮ್ಗೆ ಅದಾವ ಟ್ರೈನ್ಗಳು ಗೊತ್ತಿಲ್ಲ. ನಾವು ಆರೂವರೆ ಹಂಗೆ ಅವತ್ತು ಆರು ಐವತ್ತಕ್ಕೇನೋ ಬಿಟ್ಟಿತ್ತು ಟ್ರೈನ್ ನಾನು ಸಿದ್ಧಾರ್ಥ ಹೋದಾಗ. ಇವತ್ತು ಯಾವ ಟ್ರೈನ್ ಸಿಗ್ತದಂತ ಗೊತ್ತಿಲ್ಲ, ಅವ್ರ ಅದೃಷ್ಟ ಅಷ್ಟೆ. ನೋಡ್ರಿ, ಇದೆಲ್ಲ ತುಂಬಿ ಕುಂತೈತಿ. ನಾ ಹಾಸಿಗೆ ಇಲ್ಲೇ ಇಟ್ಟಿನ ತೆಗ್ದಿಲ್ಲ, ಇದೆಲ್ಲ ತುಂಬಿತ್ತು. ಇದನ್ನೆಲ್ಲ ಇನ್ನೂ ಅರ್ಧಂಬರ್ಧ ಆಗೈತಿ, ಇನ್ನೂ ಇದೆಲ್ಲ ತೆಗಿಬೇಕು ನೋಡ್ರಿ. ಸಿಂಕ್ನಾಗ ಬಾಂಡ್ಯ, ಸಿಂಕ್ ತುಂಬಿ ತುಳುಕ್ತಾ ಇದೆ ನಮ್ಮ ಪಾತ್ರೆಗಳು. ಇದನ್ನೆಲ್ಲ ತೆಗಿಬೇಕು, ತೊಳಿಬೇಕು. ಯಪ್ಪ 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 ಅನ್ನೋ ಥರ ಆಯಿತು ನನಗಂತೂ ಇವತ್ತು. ಅಲ್ಲಿಗೆ ಹೋಗ್ಬೇಕಂದ್ರೆ ಇಷ್ಟೆಲ್ಲ ಆಕೈತಿ. ಇನ್ನು ಮುಂದಿನ ಶನಿವಾರ ನಾ ಹೋಗೋದೈತಿ, ನಂದೇನು ಮೆರವಣಿಗೆ ಐತೆ ಗೊತ್ತಿಲ್ಲ. ಅವಾಗ ಏನೇನು ಮಾಡ್ಕೊಂಡು ಹೋಗಬೇಕು ಏನಿಲ್ಲ. ನೋಡ್ರಿ ಹಿಂಗೈತಿ ಜೀವನ, ಜೀವನನೇ ಜೀವನ. ಓಕೆ, ನಾನು ಏನು ಮಾಡ್ತೀನಪ್ಪ ಅಂದರೆ ಈಗ ಐದೂವರೆ ಆಗಿದೆ ಅಲ್ವಾ, ಆರೂವರೆ ಗಂಟೆ ಪಾಚ್ಕೋತೀನಿ. ಆಮೇಲೆ ಎದ್ದು ಈ ಕಾರ್ಯಕ್ರಮನ ಎಲ್ಲ ಮಾಡ್ಕೋತೀನಿ. ಏನು ಮಾಡೋದು ಇನ್ನು ಒಬ್ಬಳಲ್ಲಿ ಎಷ್ಟು ಹಿಂಗೆ ಇರೋದು ಎಷ್ಟೊತ್ತಂತ. ಮತ್ತು ಛಾಪಿ ರೆಡಿ. ಇವಾಗ ಮತ್ತೆ ಆರೂವರೆ ಗಂಟೆ ಮಲ್ಕೊಂಡು ಆರೂವರೆಗೆ ಎದ್ದು ಆಮೇಲೆ ಬಾಂಡೆ ತೊಳಿತೀನಿ. ರಾತ್ರಿ ಎರಡು ಗಂಟೆಗೆ ಎದ್ದು ಬಾಂಡೆ ಗಡ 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 ಸೌಂಡ್ ಮಾಡಿ ಪಾಪ ಮೇಲಿನವ್ರು ತೆಳಗಿನವ್ರು ಎಷ್ಟು ಬೈಕೊಂಡಾರೋ ಗೊತ್ತಿಲ್ಲ, ಏನು ರಾತ್ರಿನಲ್ಲಿ ಹಗಲಿನಲ್ಲಿ ಪಾತ್ರೆ ಸೌಂಡ್ ಮಾಡ್ತಾನೆ ಇರ್ತಾರೆ ಅಂತೇಳಿ. ಹಾಗಾಗಿ ಈ ಸದ್ದು ನಾನು ಬಾಂಡೆ ತೊಳೆಯಲ್ಲ. ಈ ಬಾಂಡೆ ಏಳು ಗಂಟೆವರೆಗೂ ನಾನು ಮುಟ್ಟಲ್ಲ, ಅಲ್ಲಿವರೆಗೂ ನಾನು ರೆಸ್ಟ್ ಮಾಡ್ತೀನಿ. Okay friends, good night. Time ನೋಡ್ರಿ ಎಷ್ಟಾಯಿತು. ಇವಾಗಿದ್ದು ನಾನು ಎಂಟೂವರೆ ಆಗ್ತದೆ ಹೇಳಿದ್ದೀನಿ, ಏಳು ಗಂಟೆಗೆ ಹೇಳ್ತೀನಿ, ಇಲ್ಲ ಆರೂವರೆ ಹೇಳ್ತೀನಿ ಅಂತ. ಆರೂವರೆ ಹೋಗಿ ಎಂಟೂವರೆ ಆಗ್ತಾಯಿದೆ, ಎಂಟು ಹದಿನೈದು. ನಾನು ಎದ್ದಿದ್ದು ಎಂಟು ಗಂಟೆಗೆ ಹದಿನೈದು ನಿಮಿಷ ಆಯಿತು ಎದ್ದು. ಯಪ್ಪ ಯಪ್ಪ, ಏನೋ ಸಿಕ್ಕಾಪಟ್ಟೆ ನಿದ್ದೆ ಬರತೈತಿ, ಕಣ್ಣು ನಾನೇ ಒತ್ತಿ ಒತ್ತಿ ಹಗಲು ಮಾಡ್ದಂಗೆ ಆಗತ್ತೆ. ಇವತ್ತು ಹೆಂಗೂ ಶನಿವಾರ, ಮತ್ತೆ ಮಲ್ಕೊಂಬಿಡ್ಲಾ ಅಥವಾ ಎದ್ದು ಕೆಲಸ ಮಾಡಲ? ಕೆಲಸ ಏನೂ ಇಲ್ಲ. ರಾರಾ ಸರಸಕು ರಾರಾ ಅಂತ ಹಾಡು ಹೇಳ್ತಾ ಇದ್ದಾವೆ ಪಾತ್ರೆಗಳು ನನ್ನ ಹತ್ರ. ಹಾಸಿಗೆ ಕೂಡ ಅಷ್ಟೇ, ರಾರಾ ಸರ್ಸಕು ರಾರಾ ಅಂತ ಇದೆ. ಅದು ನೀನು ಮಲ್ಕೋ ನೀನು ಮಲ್ಕೋ ಅಂತ ಇದೆ. ನಾನು ಅದ್ರ ಮಾತು ಕೇಳಲ್ಲ, ಇದ್ರ ಮಾತು ಕೇಳಲ್ಲ, ಇದ್ರ ಮಾತು ಕೇಳಲ್ಲ, ಅದ್ರ ಮಾತು ಕೇಳಲ್ಲ.
ಮನೇಲಿ ಹಿರಿಯರಿದ್ದರೆ ಯಾರ ಮಾತು ಕೇಳೋ ಅವಶ್ಯಕತೆ ಇರಲ್ಲ, ಅವ್ರ ಮಾತೇ ಕೇಳಬೇಕು ಅಲ್ವಾ? ಭಯ ಇರುತ್ತೆ ಅವಾಗ. ಹಿರಿಯರಿಲ್ಲದ ಮನೆ ಅಲ್ಲ, ಗುರು ಇಲ್ಲದ ಮಠ ಅಲ್ಲ ಅನ್ನೋಂಗೆ ಹಂಗೆ ಅನಿಸೋದು. ನಾನು ನನ್ನ ಮೇಲೆ ನನಗೆ ಬೇಜಾರಾದಾಗ, ನಾನು ಸೋಂಬೇರಿ ಅಂತ ಗೊತ್ತಾದಾಗ ನಮ್ಮ ಅತ್ತೆ ನೆನಪಾಗ್ತಾರೆ. ಮನೇಲಿ ಅವ್ರು ಇರಬೇಕಾಗಿತ್ತು, ನಾನು ಕಂಟ್ರೋಲಲ್ಲಿ ಇರ್ತಾಯಿದ್ದೆ, ಕರೆಕ್ಟ್ ಟೈಮ್ಗೆ ಎದ್ದು ಕೆಲಸಗಳನ್ನ ಮಾಡ್ತಾಯಿದ್ದೆ ಅಂತ. ಅವ್ರು ಬೈದಿಲ್ಲ ಅಂದರೂ ಭಯ ಇರುತ್ತೆ. ಆದರೆ ನಮಗೀಗ ಎಂಥದ್ದು ಇಲ್ಲ. ಅವಾಗ ಅವಾಗ ಮಂಡೆ ವಾಸನೆ ಬರ್ತವೆ ನನಗೆ. ಯಪ್ಪ ಸಿದ್ಲಿಂಗ, ಪಾತ್ರೆಗಳು ನೋಡಿದ್ರೇನೋ ಭಯ ಆಗ್ತಾಯಿದೆ ನನಗೆ ಇವತ್ತು. ಯಪ್ಪ, ಸಿಂಕ್ ಫುಲ್ಲು ಜೊತಾಡ್ತವೆ. ಯಪ್ಪ ಯಪ್ಪ ಯಪ್ಪ, ನಾನು ಅವನು ಯಾವಾಗ ತೊಳೆಯೋದು? ಟೈಮ್ ನೋಡಿ ಎಷ್ಟಾಗ್ತಾಯಿದೆ. ವಾಪಸ್ ಮತ್ತೆ ಚಹಾ ಬೇಕು ಅನಿಸ್ತಾ ಇದೆ. ಜೋಕೆ ಚಹಾ ಕುಡಿಯೋದ, ಬಾಣೆ ತಿಕ್ಕಾದ, ವಾಪಸ್ ನಿದ್ದೆ ಮಾಡೋದ. ಇನ್ನೂ ಮಲ್ಕೊಂಬಿಟ್ರೆ ದರಿದ್ರ ಲಕ್ಷ್ಮಿ ಬಂದು ನನ್ನೇ ಓದ್ಬಿಡ್ತಾಳೆ. ಭಾಗ್ಯಲಕ್ಷ್ಮಿ ಬಿಟ್ಟಾಕಿ ದರಿದ್ರ ಲಕ್ಷ್ಮಿನೇ ಓದ್ಬಿಡ್ತಾಳೆ ನನಗೆ. ನಾನು ಎದ್ದೇಳ್ತೀನಿ, ಸಾಕು ಮಲ್ಕೊಂಡಿದ್ದು.